ನಮಸ್ಕಾರ ವೀಕ್ಷಕರೇ, ಜ್ಯೋತಿಷ್ಯ ಬೆಳಕು ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನು ಕೋರ್ತಾ ವೀಕ್ಷಕರೇ, ಇವತ್ತು ಮೀನರಾಶಿಯ ಸ್ತ್ರೀಯರ ಗುಣ ಸ್ವಭಾವಗಳು ಯಾವ ಪ್ರಕಾರದಲ್ಲಿರುತ್ತೆ, ಅವರ ಯೋಚನೆಗಳು ಯೋಜನೆಗಳು ಯಾವ ಪ್ರಕಾರದಲ್ಲಿರುತ್ತೆ, ಅವರ ಮದುವೆ ಯಾವ ಒಂದು ಪುರುಷರ ಜೊತೆಯಲ್ಲಿ, ಯಾವ ರಾಶಿಯ ಪುರುಷರ ಜೊತೆಯಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಅವರ ಆರೋಗ್ಯ ಸ್ಥಿತಿ ಯಾವ ಪ್ರಕಾರದಲ್ಲಿದೆ, ಆರ್ಥಿಕ ಸ್ಥಿತಿ ಯಾವ ರೀತಿ ಇದೆ ಅನ್ನುವಂತಹ ಬಹಳಷ್ಟು ಮುಖ್ಯವಾದಂಥ ಮಾಹಿತಿ ನಿಮಗೆ ತಿಳಿಯುವ ಹಾಗೆ ಒಂದಿಷ್ಟು ಸರಳವಾಗಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ವೀಕ್ಷಕರೇ, ನೀವು ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂಥ ಅನೇಕ ಮಾಹಿತಿಗಳನ್ನು ವೀಕ್ಷಣೆ ಮಾಡಲಿಕ್ಕೆ ಈ ಕೂಡಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ, ನಿರಂತರವಾಗಿ ನೀವು ನಮ್ಮ ಜೊತೆಯಲ್ಲಿ ಇರ್ಬೋದು. ಆಮೇಲೆ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ ಹನ್ನೆರಡು ರಾಶಿಯ ಸ್ತ್ರೀಯರು, ಹನ್ನೆರಡು ರಾಶಿಯ ಪುರುಷರ ಗುಣ ಸ್ವಭಾವದ ವಿಡಿಯೋ ಲಿಂಕು ಕೂಡ ನಿಮಗೆ ಸಿಗುತ್ತೆ, ಅಲ್ಲೂ ಕೂಡ ಹೋಗಿ ನೀವು ಮಾಹಿತಿಯನ್ನು ಪಡ್ಕೋಬಹುದು. ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಚಾರ ಏನಂತಂದರೆ, ಮೀನರಾಶಿಯ ಒಂದು ಸ್ತ್ರೀಯರ ಒಂದು ಗುಣ ಸ್ವಭಾವವನ್ನು ನೋಡ್ತಕ್ಕಂಥದ್ದು. ನೋಡಿ, ಮೀನರಾಶಿಯ ಸ್ತ್ರೀಯರು ಅತ್ಯಂತ ಸಂವೇದನಾಶೀಲರಾಗಿರ್ತಕ್ಕಂಥದ್ದು. ಇವರು ಶೀಘ್ರವಾಗಿ ಬೇರೆಯವರ ಪ್ರಭಾವಕ್ಕೆ ಒಳಗಾಗ್ತಕ್ಕಂಥದ್ದು. ಅಂದರೆ ಇವರಲ್ಲಿ ಒಂದು ನಂಬಿಕೆಯ ಸ್ವಭಾವ ಇರ್ತಕ್ಕಂಥದ್ದು, ಎಲ್ಲರನ್ನೂ ನನ್ನವರು ತನ್ನವರು ಅನ್ನುವಂಥ ಭಾವನೆಗಳು, ಭಾವುಕ ಜೀವಿಗಳು, ಭಾವನಾತ್ಮಕವಾಗಿರ್ತಕ್ಕಂತಹ ವ್ಯಕ್ತಿಗಳು ಈ ಪುರುಷ ಒಂದು ಸ್ತ್ರೀಯರು, ಭಾವನಾತ್ಮಕವಾಗಿರ್ತಕ್ಕಂಥ ಸ್ತ್ರೀಯರು ಮೀನರಾಶಿಯವರು. ಇನ್ನು ಈ ಪ್ರತ್ಯೇಕ ಮತ್ತು ಎಂತಹ ಒಂದು ಪರಿಸ್ಥಿತಿಯ ಕುರಿತು ಇವರು ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದಾಗ ಇವರ ಭಾವನೆ ತುಂಬ ಮಹತ್ವದ ಪಾತ್ರವನ್ನು ವಹಿಸ್ತಕ್ಕಂಥದ್ದು. ನೋಡಿ, ಇವರು ಏನು ಒಂದು ಮಾತನಾಡಿದರೂ ಕೂಡ ಅದು ಬಹಳ ನ್ಯಾಯಸಮ್ಮತವಾಗಿ, ತೂಕಸಮ್ಮತವಾಗಿ, ಅರ್ಥಪೂರ್ಣವಾಗಿ, ಸಮಯ ಪ್ರಜ್ಞೆಯಿಂದ ಇವರು ಮಾತನಾಡ್ತಕ್ಕಂಥದ್ದು. ಅಂದರೆ ಇವ್ರು ಏನು ಮಾತಾಡ್ತಾರೆ ಅನ್ನುವಂಥದ್ದು ಬಹಳ ಜನ ಡಿಪೆಂಡ್ ಆಗಿರ್ತಾರೆ. ಒಂದು ಇವರ ಹೇಳಿಕೆಯ ಮೇಲೆ ಅವಲಂಬಿತರಾಗ್ತಕ್ಕಂಥದ್ದು ಇಲ್ಲಿ ಗಮನಿಸಬಹುದು. ಇನ್ನು ಇವರು ದೇಹದ ಕಣ ಕಣದಲ್ಲಿಯೂ ಕೂಡ ಸಹಾನುಭೂತಿ ಇರತಕ್ಕಂತಹ ಭಾವನೆ ತುಂಬಿಕೊಂಡಿರ್ತಕ್ಕಂಥದ್ದು. ನೋಡಿ, ಬಹಳಷ್ಟು ಸಹನೆ. ನೋಡಿ, ಹೆಣ್ಣಿಗೆ ಇರಬೇಕಾಗಿರ್ತಕ್ಕಂಥ ಬಹುಮುಖ್ಯವಾಗಿರ್ತಕ್ಕಂಥ ಆಸ್ತಿ ಅಂತ ಹೇಳ್ಬೋದು. ಅಂತಹ ಒಂದು ತಾಳ್ಮೆ ಅನ್ನುವಂಥದ್ದು, ಸಹನೆ ಅನ್ನುವಂಥದ್ದು. ಈ ತಾಳ್ಮೆ ಮತ್ತು ಸಹನೆ ಬಹಳಷ್ಟು ಹೆಣ್ಣು ಮಕ್ಕಳಿಗೆ ಒಂದು ದೊಡ್ಡ ಆಭರಣ ಅಂತ ಹೇಳ್ಬೋದು. ಯಾಕಂತಂದರೆ ಜೀವನದಲ್ಲಿ ಅನೇಕ ಏರುಳುಗಳು ಬರ್ತವೆ, ತೊಂದರೆ ತಾಪತ್ರಗಳು ಬರ್ತವೆ, ಕಷ್ಟ ನಷ್ಟಗಳು, ಅವನ್ನೆಲ್ಲ ಎದುರಿಸುವಂಥದ್ದಕ್ಕೆ ಶಾಂತಿ ಸಹನೆ ಅನ್ನುವಂಥದ್ದು ಬಹಳ ಮುಖ್ಯ.
ದುಡುಕುವಂಥದ್ದು ಬರೀ ಕೆಡುಕಾಗ್ತಕ್ಕಂಥದ್ದು. ಹಾಗಾಗಿ ಇವರು ತಾಳ್ಮೆಯಿಂದ ಇರ್ತಕ್ಕಂಥದ್ದು ಇವರ ಒಂದು ಆಸ್ತಿ, ಇವ್ರ ಸ್ಟ್ರೆಂತ್ ಅದು. ಆ ಆ ಒಂದು ತಾಳ್ಮೆ ಇವರಿಗೆ ಅನೇಕ ಕಷ್ಟಗಳಿಂದನೂ ಕೂಡ ಇವರಿಗೆ ದೂರ ಮಾಡುವಂಥದ್ದು. ಎಂಥ ಸಮಸ್ಯೆಗಳು ಬಂದರೂ ಕೂಡ ಇವರು ಹೆದರಲ್ಲ, ತಾಳ್ಮೆಯಿಂದ ಇದನ್ನು ನಿಭಾಯಿಸ್ತಕ್ಕಂಥ ಮನಸ್ಥಿತಿಯವರು. ಇನ್ನು ಇವರಿಗೆ ಒಂದು ಕಲ್ಪನಾ ಶಕ್ತಿ ಇರತಕ್ಕಂಥದ್ದು, ಅದು ಬಹಳಷ್ಟು ವಿಷಯ ವಿಶಾಲವಾಗಿರ್ತಕ್ಕಂಥದ್ದು. ಯಾಕಂತಂದರೆ ಇವ್ರಿಗೆ ಏನು ಒಂದು ಕಲ್ಪನೆ, ಒಂದು ಊಹೆಯನ್ನು ಮಾಡ್ಕೋತಾರೆ, ಆ ಊಹೆ ತುಂಬ ಚೆನ್ನಾಗಿರುತ್ತೆ. ಗೆಸ್ಸಿಂಗ್ ಅನ್ನುವಂಥದ್ದು ತುಂಬ ಚೆನ್ನಾಗಿ, ಓ ಇದು ಇದೇ ಥರ ಆಗುತ್ತೆ, ಇದು ಈ ಥರ ಆಗಬಹುದು ಅನ್ನುವಂಥ ಯೋಚನೆ ಇರುತ್ತಲ್ಲ, ಅದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಅದೇ ಪ್ರಕಾರದಲ್ಲಿ ಒಂದಿಷ್ಟು ಮ್ಯಾಚ್ ಆಗ್ತಕ್ಕಂಥ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ಅದ್ಭುತವಾದ ವಿಚಾರಗಳು ಇದೆ, ನಾನು ಮಾತಾಡ್ತಕ್ಕಂಥದ್ದು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಅದ್ಭುತವಾದ ವಿಡಿಯೋ ಇದೆ, ನೋಡ್ಕೊಂಬನ್ನಿ, ಮಿಸ್ ಮಾಡ್ಕೋಬೇಡಿ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಭಾರತದಲ್ಲಿಯೇ ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಜಾತಕ ಅಂತ ಹೇಳ್ಬೋದು. ಯಾಕಂದ್ರೆ ಭಾರತದ ಎಲ್ಲ ಭಾಷೆಗಳಲ್ಲೂ ಸಿಗುತ್ತೆ. ಎಂಬತ್ತರಿಂದ ನೂರು ಪುಟ ಇರುತ್ತೆ ಇದು. ಇಡೀ ನಿಮ್ಮ ಜೀವನದ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ನೀವೇ ಸುಲಭವಾಗಿ ಸರಳವಾಗಿ ಓದ್ಕೊಂಡು ತಿಳ್ಕೊಬೋದು. ನಂಬಿಕೆ ವಿಶ್ವಾಸದಿಂದ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ಇನ್ನು ಇವರು ಬಹಳಷ್ಟು ಆದರ್ಶವಾದಿಗಳಾಗಿರ್ತಾರೆ. ತತ್ವ ಸಿದ್ಧಾಂತಗಳು ಆದರ್ಶವಾಗಿರ್ತಕ್ಕಂಥದ್ದು. ಇವರು ಯಾವುದೇ ಇವ್ರದ್ದು ಒಂದು ಮೌಲ್ಯ ಇರುತ್ತಲ್ಲ, ಗೌರವ, ಬೆಲೆ, ಅದನ್ನು ಇವರು ಕಳ್ಕೊಳ್ಳಲ್ಲ. ಹಾಗಾಗಿ ಇವರು ಆದರ್ಶವಾಗಿರ್ತಕ್ಕಂತಹ ಜೀವನ.
ಇನ್ನು ಈ ಜಗತ್ತಿನ ಕೆಲವೊಂದು ಕಠೋರ ವಾಸ್ತವಿಕತೆಯಿಂದ ಇವರು ದೂರವಿರ್ತಾರೆ. ಕಲ್ಪನಾ ಲೋಕದಲ್ಲೇ ಇವರು ವ್ಯವಹರಿಸ್ತಕ್ಕಂಥದ್ದು. ಬೇರೆಯವ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಲ್ಲ, ಯಾಕಂತಂದ್ರೆ ಈ ಮೈನಸ್ ಇರುವಂಥದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಹೇಳ್ಬೋದು. ಇವರಿಗೆ ಬೇರೆಯವ್ರಿಗಿಂತಲೂ ಮೈನಸ್ ಪಾಯಿಂಟ್ಗಳ ಬಗ್ಗೆ ಬಹಳ ತಲೆ ಕೆಡಿಸ್ಕೊಳ್ಳ, ಏನಿದೆ ನಮಗೆ ಸಂಬಂಧಪಟ್ಟಂಥದ್ದು ಏನಿದೆ, ಪ್ಲಸ್ ಪಾಯಿಂಟ್ ಏನಿದೆ ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ. ಮತ್ತು ಇವರು ಯಾರಿಗೂ ಕೂಡ ಕೆಡುಕನ್ನು ಮಾಡ್ತಕ್ಕಂತಹ ಸ್ವಭಾವ ಅಲ್ಲ. ಅವರಾಯಿತು, ಅವ್ರ ಕೆಲಸ ಆಯಿತು, ಅವ್ರ ಮನೆ ಆಯಿತು, ಮಕ್ಕಳಾಯಿತು, ಈ ರೀತಿಯಾಗಿ ಯೋಚನೆ ಮಾಡ್ತಕ್ಕಂತಹ ವ್ಯಕ್ತಿತ್ವ. ಹಾಗಂದ ಮಾತ್ರಕ್ಕೆ ಬೇರೆಯವರಿಗೆ ಯಾವತ್ತಿಗೂ ಕೂಡ ಕೆಡುಕನ್ನು ಮಾಡಿಲ್ಲ. ಹಾಗಿದ್ರೂ ಕೂಡ ಕೆಲವೊಂದು ಜನಗಳಿಂದ ಸಣ್ಣ ಪುಟ್ಟ ಸಮಸ್ಯೆಗಳು, ತೊಂದರೆಗಳನ್ನು ಎದುರಿಸ್ತಾನೆ ಇರ್ತಾರೆ. ಇನ್ನು ಇವರಲ್ಲಿ ಈ ಪುರುಷರನ್ನ ತಮ್ಮತ್ತ ಆಕರ್ಷಿಸಿಕೊಳ್ಳುವಂತಹ ವಿಶೇಷವಾಗಿರ್ತಕ್ಕಂಥ ಲಕ್ಷಣವಿರುತ್ತೆ, ಸಾಮರ್ಥ್ಯವಿರುತ್ತೆ. ಅಂದರೆ ಇವರು ಯಾರನ್ನೂ ಆಕರ್ಷಣೆ ಮಾಡ್ಕೊಳ್ಳಿಕ್ಕೆ ಹೋಗಲ್ಲ, ಪುರುಷರೇ ಇವರಿಗೆ ಆಕರ್ಷಣೆಗೆ ಒಳಗಾಗ್ತಾರೆ. ಅಂದರೆ ಸುಂದರವಾಗಿರ್ತಕ್ಕಂತಹ ವ್ಯಕ್ತಿತ್ವ, ಇವರ ವ್ಯಕ್ತಿತ್ವವನ್ನು ನೋಡಿ ಆಕರ್ಷಣೆ ಆಗಬಹುದು. ಇವರ ರೂಪ ಆಗಿರ್ಬೋದು ಅಥವಾ ವ್ಯಕ್ತಿತ್ವ ಆಗಿರ್ಬೋದು, ಅಲ್ಲಿ ಕಾರಣ ಆಗಿರ್ತಕ್ಕಂಥದ್ದು. ಇವರು ಒಂದಿಷ್ಟು ಅಲಂಕಾರ ಮಾಡ್ಕೊಳ್ತಕ್ಕಂಥದ್ರ ಕಡೆ ತುಂಬ ಇಷ್ಟಪಡ್ತಾರೆ. ಇವರು ಒಳ್ಳೆ ಬಟ್ಟೆ ಅಥವಾ ಕೆಲವೊಂದು ಸೌಂದರ್ಯ ವರ್ಗ ವರ್ಧಕವಾಗಿರ್ತಕ್ಕಂತಹ ಸ್ತ್ರೀಯರಿಗೆ ಸಂಬಂಧಪಟ್ಟಂತಹ ವಸ್ತುಗಳ ಕಡೆ ಜಾಸ್ತಿ ಇವರು ಗಮನ ಕೊಡ್ತಾರೆ. ಸ್ವಲ್ಪ ಯಾವತ್ತಿಗೂ ಕೂಡ ಶುಚಿಯಾಗಿರಬೇಕು ಅನ್ನುವಂಥದ್ರ ಕಡೆ ಬಹಳಷ್ಟು ಆದ್ಯತೆಯನ್ನು ಕೊಡ್ತಾರೆ. ಇನ್ನು ಈ ಪ್ರೇಮದ ವಿಚಾರದಲ್ಲಿ ಇವರು ಬಹಳಷ್ಟು ಭಾವುಕ ವ್ಯಕ್ತಿಗಳು. ನೋಡಿ, ಇವರು ಯಾರನ್ನೂ ನಂಬಲ್ಲ, ಸುಲಭವಾಗಿ ನಂಬಲ್ಲ, ನಂಬಿದ್ರೆ ಕೈ ಬಿಡಲ್ಲ. ನಂಬಿಕೆಗೆ ಬಹಳ ಯೋಗ್ಯವಿರ್ತಕ್ಕಂತಹ ಸ್ವಭಾವ ಮೀನರಾಶಿಯ ಸ್ತ್ರೀಯರದು. ಇನ್ನು ಇವರು ತಮಗೇನು ಒಂದು ಸಂಪೂರ್ಣ ಸಹಕರಿಸಿರ್ತಕ್ಕಂತಹ, ತಮ್ಮನ್ನು ಅರಿತುಕೊಳ್ತಕ್ಕಂತಹ ಒಂದು ಪುರುಷರೊಡನೆ ವೈವಾಹಿಕ ಸಂಬಂಧ ಬೆಳೆಸ್ತಕ್ಕಂಥದ್ದಕ್ಕೆ ಆಸೆಯನ್ನು ಪಡ್ತಾರೆ. ಅಂದರೆ ಇವರು ಭಾಳ ಕಲ್ಪನೆ ಇರುತ್ತೆ, ನನ್ನ ಗಂಡ ಹಂಗಿರಬೇಕು ಹಿಂಗಿರಬೇಕು, ಅಥವಾ ಅವರು ನನ್ನನ್ನು ಇದೇ ರೀತಿಯಾಗಿ ಅರ್ಥ ಮಾಡ್ಕೊಂಡು ಹೋಗಬೇಕು ಅನ್ನುವಂಥ ಕೆಲವೊಂದು ಪರಿಕಲ್ಪನೆಗಳಿರುತ್ತೆ. ಅದಕ್ಕೆ ಜಾಸ್ತಿ ಇವರು ಒತ್ತನ್ನು ಕೊಡ್ತಕ್ಕಂತಹ ಮನಸ್ಥಿತಿ ಇರ್ತಕ್ಕಂಥದ್ದು. ಬನ್ನಿ ಇನ್ನು ಮುಂದಿನ ವಿಚಾರ ನೋಡಿ. ಮೀನರಾಶಿಯವರ ಈ ಕಾಲುಗಳು ಪ್ರತಿನಿಧಿಸ್ತಕ್ಕಂತಹ, ಯಾಕಂತಂದ್ರೆ ಮೀನರಾಶಿ ಏನನ್ನ ಪ್ರತಿನಿಧಿಸ್ತದೆ ಅಂತಂದ್ರೆ ಕಾಲನ್ನ ಪ್ರತಿನಿಧಿಸ್ತದೆ. ಇನ್ನು ಈ ಕಾಲಿಗೆ ಸಂಬಂಧಿಸಿರ್ತಕ್ಕಂತಹ ಈ ಜಾತಕಿಯರು, ಅಂದರೆ ಈ ಮೀನ ರಾಶಿಯ ಜಾತಕಿಯರು ಈ ಕಾಲಿಗೆ ಸಂಬಂಧಿಸಿರ್ತಕ್ಕಂಥ ಕೆಲವೊಂದು ತೊಂದರೆಗಳಿಗೆ ಗುರಿ ಆಗ್ತಾರೆ. ಇವರಿಗೆ ಅನಾರೋಗ್ಯ ಸಮಸ್ಯೆ ಏನು ಅಂತಂದರೆ ಮೀನರಾಶಿ ಪಾದಗಳನ್ನು ಪ್ರತಿನಿಧಿಸ್ತದೆ. ಹಾಗಾಗಿ ಇವರಿಗೆ ಕಾಲಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಸಮಸ್ಯೆಗಳು ಕಾಡಬಹುದು. ಇವರು ತಮ್ಮ ಆಹಾರ ಅಥವಾ ಪಾನೀಯದ ಕುರಿತು ತುಂಬ ಎಚ್ಚರಿಕೆ ಇರ್ತಕ್ಕಂಥದ್ದು ಒಳ್ಳೆಯದು. ಯಾಕಂತಂದರೆ ಈ ಈ ಪಾನೀಯ ಅಂತಂದರೆ ವಿಶೇಷವಾಗಿ ಕೋಲ್ಡ್ ಡ್ರಿಂಕ್ಸು ಅಥವಾ ಮೊಸರು, ಮಜ್ಜಿಗೆನೋ ಈ ರೀತಿಯಾಗಿ ಕೆಲವೊಂದು ಸೇವಿಸುವಂತಹ ಕಾರಣದಿಂದಾಗಿ ಇವರು ಜಾಸ್ತಿ ಶೀತಕ್ಕೆ ಸಮ ಕೋಲ್ಡ್ ಇರ್ತಾರೆ. ಇವರು ಜಾಸ್ತಿ ಶೀತಕ್ಕೆ ಸಂಬಂಧಿಸಿರ್ತಕ್ಕಂತಹ ಕೆಲವೊಂದು ಸಮಸ್ಯೆಗಳನ್ನು ಆಗ್ಬೋದು. ಯಾಕಂದರೆ ಸಾಧ್ಯವಾದಷ್ಟು ಈ ಕೋಲ್ಡು ಅಥವಾ ಈ ನೀರಿನ ಪದಾರ್ಥಗಳಿಂದ ಭಾಳ ಎಚ್ಚರಿಕೆ ಇರಬೇಕು ಅನ್ನುವಂಥದ್ದು ಸ್ಪಷ್ಟವಾಗುತ್ತೆ. ಯಾಕಂತಂದರೆ ಈ ಶೀತದ ಕಾರಣಗಳಿಂದ ಕೆಲವೊಂದು ಟೈಮ್ನಲ್ಲಿ ಈ ಶ್ವಾಸಕೋಶದ ಸಮಸ್ಯೆಗಳು, ಉಸಿರಾಟದ ಸಮಸ್ಯೆಗಳು ಈ ರೀತಿಯಾಗಿ ಬಾಧಿಸ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಆರೋಗ್ಯದ ಕಡೆ ಒಂದಿಷ್ಟು ಗಮನವನ್ನು ಹರಿಸ್ತಕ್ಕಂಥದ್ದು ಬಹಳ ಒಳ್ಳೆಯದು. ಈ ಮೀನರಾಶಿಯವರು ತುಂಬ ಮೃದು ಸ್ವಭಾವದ ಸ್ತ್ರೀಯರು, ನಂಬಿಕೆಗೆ ಯೋಗ್ಯವಾಗಿರ್ತಕ್ಕಂಥದ್ದು ಅನ್ನುವಂಥದ್ದು ಬಹಳ ಸ್ಪಷ್ಟ ಅಲ್ವಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ ಹನ್ನೆರಡು ರಾಶಿಯ ಸ್ತ್ರೀಯರದು, ಹನ್ನೆರಡು ರಾಶಿಯ ಪುರುಷರ ಗುಣ ಸ್ವಭಾವದ ವಿಡಿಯೋಗಳು ಸಿಗ್ತಾ ಇದೆ. ಅಲ್ಲೂ ಕೂಡ ಕ್ಲಿಕ್ ಮಾಡಿಕೊಂಡು ನಿಮ್ಮ ನಿಮ್ಮ ರಾಶಿಗೆ ಸಂಬಂಧಿಸಿರುವಂಥ ಮಾಹಿತಿಯನ್ನು ನೀವು ವೀಕ್ಷಣೆ ಮಾಡಬಹುದು. ಶುಭವಾಗಲಿ. ಸರ್ವೇ ಜನಃ ಸುಖಿನೋ ಭವಂತು.